ಹಾಯ್ ರಾಖಿ, ಏನೇ ಆರಾಮಾಗಿ ಓಡಾಡ್ಕೊಂಡಿದೀಯಾ? ಹಲೋ ರಾಖಿ, ಹಲೋ ಅವನು ಬಂಗಾರು, ಅವನು ಬಂಗಾರು. ಹ್ಞೂ, ಓಡ್ ಬಂದ್ಬಿಟ್ಟೆ ನೋಡ್ಕೆ. ಏನು ಮಾಡ್ತಿದ್ದೀ ರಾಖಿ? ಹಾಂ ರಾಖಿ, ಸೋಪಾತಿ ಮಲಗಿದೀಯ? ಹ್ಞೂ, ಎಲ್ಲೂ ಜಾಗ ಸಿಕ್ಕಲಿಲ್ವ ನಿಂಗೆ? ನೋಡಿ ಎಲ್ಲಿ ಮಲಗಿದ್ದಾನೆ ಅಂತ. ಅಮ್ಮ, ಗೇಟ್ ತೆಗಿಬೇಡ, ಬಂದ್ಬಿಡ್ತಾನೆ. ಆ ಹುಡುಗ ಆಚೆ ನಿಂತವನೇ ಇರು. ಅಲ್ಲ, ಅವು ಅಳಕ್ಕೆ ಬರ್ತಾನೆ ಅವ. ಇವ ಅವು ಕಚ್ಚು ಕಿಚ್ಬಿಟ್ಟಾನ ಅವನ ಅಂತ. ಅವನೇನು ಕೂಗೋದಲ್ಲಿ ನೀನು ಹೋಯ್ತಿದೀಯ ಅಂತ ಓಡ್ ಬಂದವನೆ. ಒಳಗೆ ಬರ್ಬೇಕೇನೋ? ಒಳಗೆ ಬರ್ಬೇಕಾ?
ಕಾಸಿನವರು.
ಹ್ಞೂ, ಅವ ಬರಲಿ. ಅಲ್ಲೇ ಇರಪ್ಪ, ಅಲ್ಲೇ ಇರು.
ಏಯ್ ತಮ್ಗಿರ.
ನೀವು ಹೋಗಮ್ಮ. ಗೇಟ್ ಹಚ್ಕೊಂಬ. ನಡಿ ನಡಿ, ಇರು, ಕರ್ಕೊಂಡು ಹೊಟ್ಟೋಯ್ತೀನಿ. ಬ್ಯಾಗ್ ಏನು ತಂದಿರ್ಲಿಲ್ವಮ್ಮ? ಹ್ಞೂ, ನಡಿಯಪ್ಪ, ನಡಿ ನಡಿ, ಆಯಿತು ನಡಿ, ಬಾಯ್ಲಿ. ಅವ ಅಲ್ಲೇ ನಿಂತ್ಬಿಟ್ಟ ಅವನ ಆಚೆನೆ. ಬಾ, ಓಡ್ ಬಾ, ಬಾ ಬಾಯ್ಲಿ ರಾಕಿ. ಅವ ನೀವು ಹೋಗೋ ಗಂಟ ಬರೋದಿಲ್ಲ ಅವ. ನೀನೇ ಆ ಕಡೆ ಹೋಗ್ಬಿಡು. ರಾಕಿ ಬಾ, ಒಳಗೆ ಬರಲಿ, ಬಾ ಬಾ, ನಡಿ, ಓಡು ಓಡು ಓಡು. ಏನಾಯ್ತು ಕಾಲಿಗೆ, ಕುಣ್ತಿದ್ಯಾ? ಹೋವ. ಮಂಜ ಕರಿತಾ ನೋಡಿ, ಕೂಗ್ತೀನಿ ಮಂಜನ.
ನೀವು ಆಚೆನೇ ನಿಂತಿರ್ಬೇಕು ಅವ್ನು ಹೋಗಂಟ. ಹಾಂ ಆಯಿತು, ನೀವು ಬರ್ತೀರಾ ಅಂತ ನಾನು ಕಟ್ಟಾಕೊಂಡು ಕೂತ್ಕೋತೀನಿ. ನಾವು ಕಟ್ಗಿಟ್ಟಲ್ಲ. ಓಡು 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 ಓಡು, ಮಂಜು ಕರಿತಾನೆ, ಓಡು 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 ಓಡು. ಬಪ್ಪ ಬರಲಿ ಬಾ, ಅವ್ರು ಒಳಗೆ ಬರ್ಬೇಕಂತ ಬಾ ಬಾ ಬಂಗಾರ, ಓಡ್ ಬಾ, ಬೇಗ ಬಾ. ಹೊಡಿತೀನಿ ಏಟೀಗ ನಾನು, ಬಾ. ಮಂಜು ನೋಡಿಲ್ಲಿ ರಾಕಿನ ಕರೆದ್ರೆ ಬರ್ತಾ ಇಲ್ಲ, ಇಲ್ಲೇ ನಿಂತವನೆ. ಮಂಜು ಕರಿತವನೆ. ಏನು ಹಠ ಮಾಡ್ತಾ ಕಾಯ್ತಾ ಇರೋದು ಒಳಗೆ ಬರ್ತೀರಾ ಅಂತ. ಬಾ ನೀನು ರಾಖಿ, ಬರ್ಲಿ ಬಾ. ನಾ ಹೋಯ್ತೀನಿ ಹೋಗಿ, ಹೊಡಿತಾರೀಗ ಅಲ್ಲಿ ನಿಂತ್ರೆ ನೀನು. ಓಡ್ ಬಾ. ಯಾಕೋ ಕುಣ್ತಿದೀಯಾ, ಏನಾಯ್ತು ಕಾಲಿಗ ಪುನಃ? ಸರಿ ನಡಿ. ಇದೇನಾದ್ರು ಈ ಥರ ಮಲಗಿದೀಯ ರಾಕಿ? ಕಾಲ್ನೆಲ್ಲ ಗೋಡೆಗೆ ಹೋಗಿ ಕೊಟ್ಬಿಟ್ಟು. ರಾಕಿ ಇನ್ನು ನೋಡೋದು ನೋಡಲ್ಲಿ, ಯಾಕೆ ಹಿಂಗೆ ಮಲಗಿದ್ಯಾ? ಒಳ್ಳೆ ಸ್ಟೈಲಲ್ಲಿ ಮಲಗಿದ್ಯಾ ಕಣ ಚೆನ್ನಾಗಿ. ಯಾಕವಾ ಹಿಂಗೆ ಮಲಗಿದಿ? ಬಾಳೆಹಣ್ಣು ಕೋ. ಏನು ಹಿಂಗೆ ಮಲಗಿದ್ಯಾ? ಏನಾಯಿತು? ಏನು ನೋಯ್ತಾ ಇದೆ ಕಾಲು ಗೀಲು? ಕಾಲು ನೋವೇನೋ ಅದಕ್ಕೆ ಹಿಂಗೆ ನೀಡ್ಕೊಂಡು ಮಲಗಿದೀಯಾ ಗೋಡೆಗೆ? ತೋ ಮುಗಿಬಿಡಕ್ಕೋ ಹಾನ್. ಕೋ ಹಾಂ ಹಾಂ ಓಕೆ.
ಎದ್ದು ಇದ್ಯಾಕೆ ಹಿಂಗೆ ಮಲಗಿದೆ? ಸರಿ ಮಲ್ಕೋ. ಹಾಂ, ದೇಖೋ, <laughs> ಏನಾಯ್ತು? ಇದಕ್ಕೆ ಹಿಂಗೆ ಮಲಗಿದೀಯ? ಅಯ್ಯೋ.